ಸರ್, ನಾನು ಇವತ್ತು ಬರುವಾಗ ಬೈಬಲ್ ತೆಗೆದು ಓಪನ್ ಮಾಡಿದೆ.
ಅಲ್ಪಸಂಖ್ಯಾತರು ಅಂತ ಹೇಳಿಲ್ಲ ಅವರು.
ಅದರಲ್ಲಿ ಒಂದು ವಾಕ್ಯ ಇದೆ, ಪಾಪ ಮಾಡದವರು ಮೊದಲನೇ ಕಲ್ಲುಡೀರಿ ಅಂತ. ಇವರಲ್ಲಿ ಪಾಪ ಮಾಡದ ಪಕ್ಷಗಳು ಇನ್ನೊಬ್ಬರನ್ನ ನಿಂದಿಸಲಿ, ಒಬ್ಬರನ್ನೊಬ್ಬರು ಪ್ರೀತಿಸೋದು, ಭಾರತೀಯರು ಎಲ್ಲರನ್ನೂ ಪ್ರೀತಿಸೋದು ನಮಗೆ ದೇವರು ಕೊಟ್ಟ ಕಟ್ಲೆ ಅದು. ಎಲ್ಲರನ್ನ ಪ್ರೀತಿಸ್ರಿ, ಹಿಂದೂ ಯಾ ಮುಸ್ಲಿಂ ಯಾ ಕ್ರಿಶ್ಚಿಯನ್ ಪ್ರೀತಿಸ್ರಿ, ಪರಸ್ಪರ ಸೇವೆ ಮಾಡಿ, ಹಸಿದವರಿಗೆ ಅನ್ನ ಹಾಕಿ, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಡಿ. ಈ ರೀತಿ ನೀವು ಮಾಡಿದಾಗ ದೇವ್ರ ಮಕ್ಕಳಾಗ್ತೀರ. ಇದು ಒಂದು ಪಕ್ಷ ಹಿಡ್ಕೊಂಡು ನಾ ಕಿತ್ತಾಡೋದು ನೋಡಿದ್ರೆ ನನಗೆ ಬೇಜಾರಾಗುತ್ತೆ.
ಹಾ. ಹಾ.
ನಾನೇ ಕರೆಕ್ಟು, ನಾನೇ ಕರೆಕ್ಟು, ಅವ್ರ ತಪ್ಪು ಅವ್ರ ತಪ್ಪು ಅಲ್ಲ ಸರ್, ಮನುಷ್ಯ ಧರ್ಮದಲ್ಲಿರಬೇಕು.
ನೀವು ಹೇಳಿದ್ ನೀವು ಹೇಳಿದ್ ಕರೆಕ್ಟ್ ಸರ್, ಆದ್ರೆ ನೀವು ಹೇಳಿದ್ ಕರೆಕ್ಟ್ ಸರ್, ಆದ್ರೆ.
Praise the Lord, hallelujah, hallelujah. ಹೇಗಿದ್ದೀರಾ? Praise the Lord. ಇತ್ತೀಚೆಗೆ ರಿಪಬ್ಲಿಕ್ ಟಿ ವಿಯಲ್ಲಿ ಒಂದು ಸಂವಾದ ಸನಾತನ ಧರ್ಮದ ಬಗ್ಗೆ. ನನಗೆ ಗೊತ್ತಿಲ್ಲ, ಅವತ್ತು ನಾನು ಒಂದು ಹನ್ನೆರಡು ಗಂಟೆಗೆ ತಟಗುಪ್ಪೆಯಲ್ಲಿದ್ದೆ ನಮ್ಮ ಸ್ನೇಹಿತರ ಮನೆಯಲ್ಲಿ. ನನಗೆ Amritraj brother, Divine Mercy Retreat ಸೆಂಟರ್ನ ಅಮೃತರಾಜ್ ಫೋನ್ ಮಾಡಿದ್ರು. ಬ್ರದರ್, ಈಗ ಎರಡು ಗಂಟೆಯಿಂದ ರಿಪಬ್ಲಿಕ್ ಟಿ ವಿಯಲ್ಲಿ ಸನಾತನ ಧರ್ಮದ ಬಗ್ಗೆ ಒಂದು ಡಿಬೇಟ್ ಇದೆ, ನೀವು ಬರಬೇಕು. ನಾನು ಸನಾತನ ಧರ್ಮ ಅಂದರೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಯೇಸುವಿನ ಧರ್ಮ ಮಾತ್ರ. ಇಲ್ಲ ಬ್ರದರ್, ಐದು ಜನ ಕ್ರಿಶ್ಚಿಯನ್ರಿಗೆ ಕರೆದಿದ್ದಾರೆ, ನಾನು ಪ್ರದೀಪು ಎಲ್ಲ ಬರ್ತಾರೆ, ನೀವು ಬರಬೇಕು. ನಾವೆಲ್ಲ ಏನು ಮಾತಾಡಬೇಕು ಗೊತ್ತಿಲ್ಲ, ನೀವಾದರೆ ಏನಾದ್ರು ಪಾಯಿಂಟ್ ಮಾತಾಡ್ತೀರಾ? ನನಗೂ ಗೊತ್ತಿಲ್ಲ. ಇಲ್ಲ ಬ್ರದರ್ ಬರಬೇಕು. ನಂದು ಅಲ್ಲಿ ಬರೋಕ್ಕೆ ಆಗೋದಿಲ್ಲ, ಎರಡು ಗಂಟೆ ಒಳಗೆ ತುಂಬ ದೂರ ಇದ್ದೀನಿ ನಾನು. ಇಲ್ಲ ಬ್ರದರ್, ಹೇಗಾದರೂ ಮಾಡಿ ಹೇಗಾದರೂ ಮಾಡಿ. ಸರಿ ಬರ್ತೀನಿ, ಎಷ್ಟೊತ್ತಾಗತ್ತೆ ಅಷ್ಟೊತ್ತಿಗೆ ಬರ್ತೀನಿ. ಅಲ್ಲಿಂದ ನಾವು ಹೊರಟ್ವಿ. ಹೊರಟು ರಿಪಬ್ಲಿಕ್ ಟಿ ವಿ ದಿಗ್ವಿಜಯ, ಹಳೆ ದಿಗ್ವಿಜಯ ಟಿ ವಿ ಅಲ್ಲಿ ಬಂದು ತಲುಪಿದಾಗ ಎರಡು ಕಾಲು ಗಂಟೆ, ಎರಡು ಗಂಟೆಗೆ ಆರಂಭವಾಗಿ ಬೇಕಾಗಿದ್ದ ಸಂವಾದ ಸ್ಟಾರ್ಟ್ ಆಗಿಲ್ಲ. ನಾನು ಹೋಗಿ ಕೂತ್ಕೊಂಡಾಗ ಕೂತು ಎರಡು ನಿಮಿಷ ಆದ ತಕ್ಷಣ ಡಿಬೇಟ್ ಸ್ಟಾರ್ಟ್ ಆಯಿತು. ಅದರಲ್ಲಿ ಪ್ರದೀಪ್ ಒಂದು ಕಡೆ ಇದ್ದರು, ಅಮೃತರಾಜ್ ಇದ್ದರು, ಮತ್ತು ಯಾರೋ ಇನ್ನೂ ಇಬ್ಬರು ಕ್ರಿಶ್ಚಿಯನ್ ಇದ್ದರು. ನನಗೆ ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡ್ತೀನಿ, ಪ್ರಸಿದ್ಧ ಚಕ್ರವರ್ತಿ ಸೂಲಿಬೆಲೆ ಇದ್ದಾರೆ, ಮುಸಲ್ಮಾನರ ಲೀಡರ್ ಅಬ್ದುಲ್ ರಜಾಕ್ ಇದ್ದಾರೆ, ಪ್ರಸಿದ್ಧ ಹ್ಯಾಂಕರ್ ಇದ್ದಾರೆ.
ನನಗೇನು ಗೊತ್ತಿಲ್ಲ. ಅಲ್ಲಿಂದ ಬರುವಾಗಲೇ ಫಾದರ್ ಹೇಳಿದ್ರು, ನನ್ನ ಗುರುಗಳು, ಬ್ರದರು ಯಾಕೆ ಅಲ್ಲ ಕಾಂಟ್ರವರ್ಸಿ, ಅದಕ್ಕೆಲ್ಲ ಹೋಗ್ಬಾರ್ದು ನೀವು, ಬಂದ್ಬಿಟ್ಟಿದ್ದೀನಿ, ಫಾದರ್ ಬ್ಲೆಸ್ ಮಾಡಿ. ಫಾದರ್ ಬ್ಲೆಸ್ ಮಾಡಿದ್ರು. ಮಂಜುಳಾ ಹೇಳಿದ್ರು, ಅಣ್ಣ ಹುಷಾರಾಗಿರ್ರಿ, ಹಂಗೆ ಹಿಂಗೆ, ಎಲ್ಲರೂ ನಮ್ಮ ಸ್ನೇಹಿತರು ಕೆಲವರು ಅಂದರು. ನಾನು ಸುಮ್ಮನೆ ಹೋದೆ, ಕೂತ್ಕೊಂಡೆ, ನೋಡೋಣ ಇದೊಂದು ಅನುಭವ ಆಗಲಿ ಅಂತ ನಾನು ಹೋದೆ. ಹೋಗುವಾಗ ಅಲ್ಲಿ ಹೋಗಾಗಿ ಸ್ಟಾರ್ಟ್ ಆಯಿತು ಡಿಬೇಟು, ಸನಾತನ ಧರ್ಮ. ಅಬ್ದುಲ್ ರಜಾಕ್ ಅವರು ವಾದ ಮಾಡಿದ್ರು, ಚಕ್ರವರ್ತಿ ಸೂಲಿಬೆಲೆ ಅವರು ಕೂಡ ವಾದ ಮಾಡಿದ್ರು. ಈ ವಾದಗಳು ಕಂಪ್ಲೀಟ್ ಆಗಿ ಕೊನೆ ಕೊನೆಗೆ ನಿಮ್ಮ ಪಕ್ಷದವರು ಅಷ್ಟು ತಿಂದರು, ಅದು ಇದು, ಇವರು ಪರಸ್ಪರ ದೂಷಣೆಗಳು ಸ್ಟಾರ್ಟ್ ಆಯಿತು. ಇವರು ನನ್ನ ಪಕ್ಕದಲ್ಲಿ ಅಮೃತರಾಜ್ ಅಂದರು, ಬ್ರದರ್ ನೀವೇನಾದ್ರೂ ಹೇಳಿ, ನೀವೇನಾದ್ರೂ ಹೇಳಿ. ನಾನೇನು ಹೇಳಲ್ಲ, ಪರಿಶುದ್ಧಾತ್ಮರು ಹೇಳಿದ್ರೆ ನಾ ಹೇಳ್ತೀನಿ. ಆಮೇಲೆ ನೋಡಿದ್ರೆ ಒಂದು ಅರ್ಧ ಗಂಟೆ ಆಯಿತು, ವೆರು ವಾದ ವಿವಾದಗಳು, ಜಗಳ, ಕಲಹ, ಕಿತ್ತಾಟ. ಯಾರು? ಚಕ್ರವರ್ತಿ ಸೂಲಿಬೆಲೆ ಪ್ರಸಿದ್ಧರು, ಅವರು ಅವ್ರ ಪಕ್ಷ ಅವರ ಇದು ಸಿದ್ಧಾಂತಗಳನ್ನು ಇಟ್ಕೊಂಡು, ಅಬ್ದುಲ್ ರಜಾಕ್ ಇವ್ರದ್ದು, ನಮ್ಮ ಕ್ರಿಶ್ಚಿಯನ್ ಪರ ಮಾತಾಡೋಕ್ಕೆ ಅಲ್ಲಿ ಯಾರೂ ಇಲ್ಲ, ಬಿ ಜೆ ಪಿಯ ವಕ್ತಾರರು ಕೂಡ ಅಲ್ಲಿದ್ದರು, ಎಲ್ಲ ಬೇರು ಕಿತ್ತಾಟ. ನಾನು ಯೋಚನೆ ಮಾಡಿದೆ, ಈ ಕಿತ್ತಾಡೋ ಬದಲು ನಾನು Hindu, Muslim, Christian, B J P, Congress ಎಲ್ಲರೂ ಸೇರಿಕೊಂಡು ಸಮಸ್ಯೆಗಳ ಬಗ್ಗೆ ಗಮನ ಕೊಟ್ಟು ಈ ಸಮಸ್ಯೆ ಪರಿಹಾರಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದರೆ ಎಷ್ಟು ಚೆನ್ನಾಗಿರ್ತಿತ್ತು. ಇರಲಿ ಬಿಡು, ನಾವು ಬಂದಿದ್ದೀವಿ, ನೋಡಿದ್ದೀವಿ, ಹೋಗ್ತಾ ಇದ್ದೀವಿ ಅಷ್ಟೇ ಅಂತಂದೆ. ಆ ಸಮಯದಲ್ಲಿ ಏನೋ ಒಂದು ಶಕ್ತಿ ನನ್ನಲ್ಲಿ ಬಂದಂಗಾಯಿತು, ಮೈಯೆಲ್ಲ ಬಿಸಿ ಆಯಿತು ನನಗೆ. ಗೊತ್ತಾಯಿತು ಪರಿಶುದ್ಧಾತ್ಮರು ಬಂದಾಯಿತು. ಯಾಕೆಂದರೆ ಬೈಬಲ್ ಹೇಳುತ್ತೆ, ಮಾರ್ಕ್ ಹದಿನಾರು ವಾಕ್ಯ ಹದಿನೈದು, ಜಗತ್ತಿಗೆಲ್ಲ ಹೋಗಿ ಸುವಾರ್ತೆಯನ್ನು ಸಾರ್ರಿ. ಆ ಸಮಯ ಬಂದಾಯಿತು. ಲೂಕ ಎರಡು ಹತ್ತು, ದೇವದೂತರು ಸುವಾರ್ತೆ ಸಾರಿದ್ರು. ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಸುಮನಸ್ಕರಿಯರ ಶಾಂತಿ. ಇದು ಜಗತ್ತಿನ ಉದ್ಧಾರಕ್ಕಾಗಿ ಸರ್ವ ಜನರಿಗೆ ಶುಭ ಸಂದೇಶ ಯೇಸು ಜನಿಸಿದ್ದಾರೆ. ಇದೇ ಡಿಸೆಂಬರ್ ಯೇಸು ಜನಿಸಿದ ದಿನ.
ನೀವು ಹೇಳಿದ್ ಕರೆಕ್ಟ್ ಸರ್, ಆದರೆ.
ನಾನೇನು ಮಾಡಬೇಕು ಅಂತ ಪ್ಲಾನಿಂಗ್ ಇಲ್ಲ, ನನಗೆ ಗೊತ್ತಿಲ್ಲ. ಕೈ ಎತ್ತುಬಿಟ್ಟೆ. ಕೈ ಎತ್ತಿದ ತಕ್ಷಣ ಆ್ಯಂಕರ್ ಓಡ್ ಬಂದರು ನನ್ನ ಹತ್ರ. ಎಸ್ ಹೇಳಿ ಹೇಳಿ ನೀವು ಹೇಳಿ ಅಂದರು. ನಾನು ಬೈಬಲ್ಲಿಂದ ಸ್ಟಾರ್ಟ್ ಮಾಡಿದೆ. ಇವತ್ತು ಬೆಳಿಗ್ಗೆ ಬರ್ತಾ ಬೈಬಲ್ ಸರ್ ನಾನು ಇವತ್ತು ಬರುವಾಗ ಬೈಬಲ್ ತೆಗೆದು ಓಪನ್ ಮಾಡಿದೆ. ಅದರಲ್ಲಿ ಒಂದು ವಾಕ್ಯ ಇದೆ, ಪಾಪ ಮಾಡದವರು ಮೊದಲನೇ ಕಲ್ಲುಡೀರಿ ಅಂತ. ಇವರಲ್ಲಿ ಪಾಪ ಮಾಡದ ಪಕ್ಷಗಳು ಇನ್ನೊಬ್ಬರನ್ನ ನಿಂದಿಸಲಿ. ಒಬ್ಬರನ್ನೊಬ್ಬರು ಪ್ರೀತಿಸೋದು, ಭಾರತೀಯರು ಎಲ್ಲರನ್ನೂ ಪ್ರೀತಿಸೋದು ನಮಗೆ ದೇವರು ಕೊಟ್ಟ ಕಟ್ಲೆ ಅದು. ಎಲ್ಲರನ್ನ ಪ್ರೀತಿಸ್ರಿ, ಹಿಂದೂ ಯಾ ಮುಸ್ಲಿಂ ಯಾ ಕ್ರಿಶ್ಚಿಯನ್ ಪ್ರೀತಿಸ್ರಿ, ಪರಸ್ಪರ ಸೇವೆ ಮಾಡಿ, ಹಸಿದವರಿಗೆ ಅನ್ನ ಹಾಕಿ, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಡಿ. ಈ ರೀತಿ ನೀವು ಮಾಡಿದಾಗ ದೇವ್ರ ಮಕ್ಕಳಾಗ್ತೀರ. ಇದು ಒಂದು ಪಕ್ಷ ಹಿಡ್ಕೊಂಡು ನಾ ಕಿತ್ತಾಡೋದು ನೋಡಿದ್ರೆ ನನಗೆ ಬೇಜಾರಾಗುತ್ತೆ.
ಹಾ. ಹಾ.
ನಾನೇ ಕರೆಕ್ಟು, ನಾನೇ ಕರೆಕ್ಟು, ಅವ್ರ ತಪ್ಪು ಅವ್ರ ತಪ್ಪು ಅಲ್ಲ ಸರ್, ಮನುಷ್ಯ ಧರ್ಮದಲ್ಲಿ ಇರಬೇಕು.
ನೀವು ಹೇಳಿದ್ ಕರೆಕ್ಟ್ ಸರ್, ಆದರೆ
ನನಗೆ ಬರ್ತಾ ಬೈಬಲ್ ತೆಗೆದು ಹೋದೆ, ಪಾಪ ಮಾಡದವನು ಮೊದಲನೇ ಕಲ್ಲುಡಿರಿ. ಯೇಸುವಿನ ವಾಕ್ಯಗಳು ನಾಲ್ಕೈದು ವಾಕ್ಯಗಳನ್ನು ನಾನು ಹೇಳಿಬಿಟ್ಟೆ. ನಾನಲ್ಲ, ಪವಿತ್ರಾತ್ಮರು ಹೇಳುವಾಗ ಫುಲ್ ಸೈಲೆಂಟ್ ಆಯಿತು. ಒಂದು ಹತ್ತತ್ರ ನೂರು ಜನ ಆಡಿಯನ್ಸ್ ಇದ್ದರು, ಲೀಡರ್ಗಳಿದ್ದರು, ಎಲ್ಲ ಸೈಲೆಂಟು. ನೀವು ನೋಡ್ಬೋದು, ಅಲ್ಲಿ ಆ ವಿಡಿಯೋ ಕ್ಲಿಪ್ ಹಾಕ್ತೀನಿ, ಬಾಯಿ ಬಿಟ್ಕೊಂಡಿದ್ರು. ನಾನೆಲ್ಲ ಹೇಳಿ ಮುಗಿಸೋ ತನಕ ಆ್ಯಂಕರ್ ನಾನು ಬಿಟ್ಟು ಹೋಗಲಿಲ್ಲ. ನನಗೆ ಹೇಳಿದ್ದು ಒಂದು ನಿಮಿಷ, ನಾವೊಂದು ಎರಡು ಎರಡೂವರೆ ನಿಮಿಷ ತೊಗೊಂಡೆ ನಾನು. ನಾನು ಬೇರೆ ವೇಸ್ಟ್ ಮಾತಾಡಬಾರ್ದು, ಯೇಸುವಿನ ಮಹಿಮೆ ಪಡಿಸ್ಬೇಕು, ಸಮಾಧಾನ ಪಡಿಸ್ಬೇಕು, ಕ್ರೈಸ್ತರು ಅಂದರೆ ಏನು ಹೇಳ್ಕೊಡ್ಬೇಕು ಎಲ್ಲ ಹೇಳಿ ಮುಗಿಸ್ದೆ. ಮುಗಿಸಿದಾಗ ಆ್ಯಂಕರ್ ಅಂದರು, ನೀವು ಕರೆಕ್ಟಾಗಿ ಹೇಳಿದ್ರಿ, ನೀವು ಕರೆಕ್ಟಾಗಿ ಹೇಳಿದ್ರಿ, ನಾನು ಕರೆಕ್ಟಾಗಿ ಹೇಳಿದೆ ಯೇಸುವಿನ ಶುಭ ಸಂದೇಶವನ್ನು ಹೇಳಿದೆ.
ನೀವು ಹೇಳಿದ್ ಕರೆಕ್ಟ್ ಸರ್, ಆದರೆ ನೀವು ಹೇಳಿದ್ ಕರೆಕ್ಟ್ ಸರ್, ಆದರೆ.
ಮುಗೀತು. ಮತ್ತೆ ವಾದ ಸಂವಾದ ಸ್ಟಾರ್ಟ್ ಆಯಿತು. ಅದಾಗ ಐದು ನಿಮಿಷಕ್ಕೆ ಮುಗಿದೋಯ್ತು. ಆಮೇಲೆ ಏನೋ ಏನೋ ನನಗೆ ಅನಿಸ್ತು, ನನಗೆ ಅಲ್ಲಿದ್ದೊಂದು ಕಾಫಿ ಎಲ್ಲ ಕುಡಿದು ಹೊರಗೆ ಬಂದ್ವಿ. ಹೊರಗೆ ಬಂದು ನನಗೆ ಗೊತ್ತಿಲ್ಲ ಇದು, ಅವರು ಲಿಂಕ್ ಕಳಿಸಿದ್ರು. ಲಿಂಕ್ ಕಳಿಸಿದಾಗ ನಾನು ಇದನ್ನು ಏನು ಮಾಡಬೇಕೀಗ, ಏನಾದರೂ ಮಾಡಿ, ಇದೇನೂ ಇಲ್ಲ, ಒಂದು ಎರಡು ನಿಮಿಷದ ಮೆಸೇಜು, ದೇವರ ವಾಕ್ಯ, ಅದರ ಸಂದರ್ಭ, ಯಾರ್ಯಾರು ಇದ್ದರು, ಸನ್ನಿಧಿ ಎಲ್ಲ ನೋಡಿದ್ರು. ಸುಳಿಬಲಿ ಅವರು ಫೇಮಸ್ಸು, ಅಬ್ದುಲ್ ರಜಾಕು ಫೇಮಸ್ಸು, ಅವರ ಮುಂದೆ ಸುಪ್ರೀಂ ಸ್ಟಾರ್ ಯೇಸು ಫೇಮಸ್ಸು ಫೇಮಸ್ಸು. ಅವ್ರ ಬಗ್ಗೆ ನಾನು ಸುವಾರ್ತೆ ಸಾರಿದೆ. ನಿಮ್ಮೆಲ್ಲರ ಪ್ರಾರ್ಥನೆ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿತ್ತು. ಪ್ರಪಂಚದಲ್ಲಿ ಲಕ್ಷಾಂತರ ಜನ ಈ ಎರಡು ನಿಮಿಷದ ಸುವಾರ್ತೆ ಕೇಳಿದ್ರು. ಹೌದು, ಇದು ಸತ್ಯ. ನಾವು ದ್ವೇಷ ಕೋರೋದ್ಕಿಂತ ಪ್ರೀತಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಯೇಸು ನಮಗೆ ಕೊಟ್ಟ ಆಜ್ಞೆ ಒಂದೇ, ಯೋಹಾನ್ ಹದಿಮೂರು ಮೂವತ್ತ್ನಾಲ್ಕು ಮೂವತ್ತೈದು, ನಿಮಗೆ ಒಂದೇ ಆಜ್ಞೆ ಕೊಡ್ತೇನೆ, ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಪ್ರೊಟೆಸ್ಟೆಂಟ್, ಪೆಂತಕುಸ್ತ ಎಲ್ಲವನ್ನ ತೆಗೆದಾಕಿ ಪ್ರೀತಿಸಿರಿ. ಪ್ರೀತಿಸುವವನು ಧರ್ಮಶಾಸ್ತ್ರವನ್ನು ನೆರವೇರಿಸುತ್ತಾನೆ.
ನಿನ್ನ ನೆರೆಯವನನ್ನೇ ಪ್ರೀತಿಸಲಾರದ ನೀನು ಕಾಣದ ದೇವರನ್ನು ಹೇಗೆ ತಾನೇ ಪ್ರೀತಿಸುತ್ತೀಯ? ಪ್ರೀತಿ ಮಾಡೋಣ. ಭಾರತ ದೇಶದಲ್ಲಿ ನಾವು ಹುಟ್ಟಿದ್ದೀವಿ, ಒಳ್ಳೆ ಭಾರತೀಯರಾಗೋಣ. ಕರ್ನಾಟಕದಲ್ಲಿ ನಾವು ಜನಿಸಿದ್ದೀವಿ, ಒಳ್ಳೆ ಕನ್ನಡಿಗರಾಗೋಣ. ಜಾತಿ ಇರೋದು ನೀತಿಯಿಂದ ಬಾಳಕ್ಕೆ, ಭಾಷೆ ಇರೋದು ಪ್ರೀತಿಸಿ ಬಾಳಕ್ಕೆ, ಕ್ರೈಸ್ತರಿರೋದು ಪ್ರಪಂಚದ ಉದ್ಧಾರಕ್ಕಾಗಿ ಪ್ರಾರ್ಥಿಸೋದಕ್ಕೆ. ದೇವರ ಹಳೆ ಒಡಂಬಡಿಕೆಯಲ್ಲಿ ಹೇಳಿದ್ರು, ಹತ್ತು ಜನ ಒಳ್ಳೆಯವರಿದ್ದರು ಈ ಊರನ್ನು ಉಳಿಸ್ತೀನಿ ಅಂತ. ಎರಡು ಪರ್ಸೆಂಟ್ ಕ್ರೈಸ್ತರ ಪ್ರಾರ್ಥನೆ ಭಾರತ ದೇಶವನ್ನ ಸಕಲ ಆಪತ್ತಿನಿಂದಲೂ ದ್ವೇಷ ಅಸೂಯಿಂದಲೂ ಕಾಮ ಮೋಹದಿಂದಲೂ ಉಳಿಸ್ಲಿ ಅಂತ ಪ್ರಾರ್ಥಿಸೋಣ. ಸಾಕ್ಷಿಗಳಾಗೋಣ ನಾವು. ನಾವು ಯೇಸು ಸ್ವಾಮಿ ಜಾತಿಯನ್ನು ಸ್ಥಾಪಿಸಲಿಲ್ಲ, ಸಭೆಯನ್ನು ಸ್ಥಾಪಿಸಿದ್ರು. ಆ ಸಭೆ ಪ್ರೀತಿಯ ಸಭೆ. ಸರ್ವರು ಬನ್ನಿ ಅಂದರು. ಭಾರ ಹೊತ್ತವರೇ, ಬಳಲಿ ಬೆಂಡಾದವರೇ, ನೊಂದವರೇ, ಬೆಂದವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿ, ನಾನು ನಿಮಗೆ ಶಾಂತಿ ಕೊಡ್ತೀನಿ. ಪ್ರೇಷಿತರ ಕಾರ್ಯಕಲಾಪ ಹತ್ತನೇ ಅಧ್ಯಾಯ ನಲವತ್ನಾಲ್ಕನೇ ವಾಕ್ಯ. ಪೇತ್ರನು ದೇವರ ವಾಕ್ಯ ಸಾರುತ್ತಿದ್ದಂತೆ ಸೇರಿದ್ದ ಸರ್ವರ ಮೇಲೆ ಪರಿಶುದ್ಧಾತ್ಮರು ಇಳಿದು ಬಂದರು. ಈ ವಾಕ್ಯ, ಈ ವಿಡಿಯೋ ನೋಡುವಾಗ ಎಲ್ಲರ ಮೇಲೆ ಪರಿಶುದ್ಧಾತ್ಮರು ಇಳಿದು ಬರಲಿ. ಎಲ್ಲ ರೋಗ ಬಾಧೆಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ. ಎಲ್ಲಿ ರೋಗ ಇದೆಯೋ ಅಲ್ಲಿ ಕೈ ಇಟ್ಕೊಳ್ಳಿ. ಯೇಸುವಿನ ನಿಮ್ಮ ನಾಮದಲ್ಲಿ ಇವರು ಕೈ ಇಟ್ಟ ಜಾಗದಲ್ಲಿರುವ ರೋಗಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ಪರಿಶುದ್ಧಾತ್ಮ ಶಕ್ತಿ ಅಗ್ನಿಯಾಗಿ ಇಳಿದು ಬರಲಿ. ಎಲ್ಲ ವಂಶ ಪರಂಪರೆಯಾಗಿ ಬಂದ ಶಾಪಗಳು ಬಿಟ್ಟು ಹೋಗಲಿ. ಭಾರತ ದೇಶ, ಕರ್ನಾಟಕ ರಾಜ್ಯ, ಪ್ರಪಂಚ ಯೇಸುವಿನ ಆಡಳಿತಕ್ಕೆ ಬರಲಿ. ಎಲ್ಲರೂ ಪರಸ್ಪರ ಪ್ರೀತಿಸಲಿ ಯೇಸು ನಾಮದಲ್ಲಿ. ಆಮೇನ್, ಆಮೇನ್. ಚೆನ್ನಾಗಿರಿ. ಇದನ್ನು ಬೇರೆಯವರಿಗೂ ಕಳಿಸ್ಕೊಡಿ. ಮತ್ತೊಮ್ಮೆ ನಾನು ನನ್ನ ರಿಕ್ವೆಸ್ಟ್, ದುಂದುಗಾರ ಮಗ ಸಿನಿಮಾ ಅರ್ಧ ಶೂಟಿಂಗ್ ಆಗಿದೆ, ಇನ್ನರ್ಧ ಶೂಟಿಂಗ್ ಆಗಬೇಕು. ಯಾರಾದರೂ ಹಣ ಇದ್ದವರು, ಸ್ಪಾನ್ಸರ್ ಮಾಡೋಕ್ಕೆ ಮನಸ್ಸಿದ್ದವರು, ಹತ್ತತ್ರ ಹದಿನೈದು ಲಕ್ಷ ಬೇಕು. ಇದ್ದರೆ, ಮನಸ್ಸಿದ್ದರೆ, ಬಲವಂತ ಇಲ್ಲ, ಪ್ರೇರಣೆಯಾದರೆ ಈ ವಿಳಾಸಕ್ಕೆ ಸಹಾಯ ಮಾಡಿ. Praise Lord, hallelujah.
ನಮ್ಮ ಮೀಸಲಾತಿಯನ್ನ ಕಿತ್ತುಕೊಂಡು ನಾಲ್ಕು ಪರ್ಸೆಂಟ್ ಮೂವತ್ತು ವರ್ಷಗಳಿಂದ ನಮ್ಮ ಮಕ್ಕಳು ಓದಿ ಒಳ್ಳೆ ಕಾಲೇಜಲ್ಲಿ
ರಿಲಿಜಿಯಸ್ ಮೀಸಲಾತಿಗೆ ಈ ದೇಶದಲ್ಲಿ
ಅಶೋಕ್ ಗೌಡ ಅವ್ರು ಮುಗಿಸ್ಲಿ.
ಡಾಕ್ಟರ್ ಇಂಜಿನಿಯರ್
ಅಶೋಕ್ ಗೌಡ್ರೆ.
ಕಾಸ್ಟ್ಗಳಾಗವರು.
ಅವ್ರೆ, ನೀವು ಕೇಳಿಸ್ಕೊಳ್ಳಿಲ್ಲ ಅನ್ಸುತ್ತೆ, ಕೇಳಿಸ್ಕೊಳ್ಳಿಲ್ಲ ಅನ್ಸುತ್ತೆ. ಒಂದು ನಿಮಿಷ ಇರಿ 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 ಸರ್, ಒಂದು ನಿಮಿಷ.
ಅವ್ರಿಗೂ ಈ ದೇಶದಲ್ಲಿ
ಹೌದು, ಅವ್ರು ಹೇಳಿದ್ದಾರೆ ಹೇಳಿದ್ದಾರೆ ಒಂದು ನಿಮಿಷ.
ಹಾ,
ಸರ್, ನಾನು ಇವತ್ತು ಬರುವಾಗ ಬೈಬಲ್ ತೆಗೆದು ಓಪನ್ ಮಾಡಿದೆ. ಅದರಲ್ಲಿ ಒಂದು ವಾಕ್ಯ ಇದೆ, ಪಾಪ ಮಾಡದವರು ಮೊದಲನೇ ಕಲ್ಲುಡೀರಿ ಅಂತ. ಇವರಲ್ಲಿ ಪಾಪ ಮಾಡದ ಪಕ್ಷಗಳು ಇನ್ನೊಬ್ಬರನ್ನ ನಿಂದಿಸಲಿ. ಒಬ್ಬರನ್ನೊಬ್ಬರು ಪ್ರೀತಿಸೋದು, ಭಾರತೀಯರು ಎಲ್ಲರನ್ನೂ ಪ್ರೀತಿಸೋದು ನಮಗೆ ದೇವರು ಕೊಟ್ಟು ಕಟ್ಲೆ ಅದು. ಎಲ್ಲರನ್ನ ಪ್ರೀತಿಸ್ರಿ, ಹಿಂದೂ ಯಾ ಮುಸ್ಲಿಂ ಯಾ ಕ್ರಿಶ್ಚಿಯನ್ ಪ್ರೀತಿಸ್ರಿ, ಪರಸ್ಪರ ಸೇವೆ ಮಾಡಿ, ಹಸಿದವರಿಗೆ ಅನ್ನ ಹಾಕಿ, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಡಿ. ಈ ರೀತಿ ನೀವು ಮಾಡಿದಾಗ ದೇವ್ರ ಮಕ್ಕಳಾಗ್ತೀರ. ಇದು ಒಂದು ಪಕ್ಷ ಹಿಡ್ಕೊಂಡು ನಾ ಕಿತ್ತಾಡೋದು ನೋಡಿದ್ರೆ ನನಗೆ ಬೇಜಾರಾಗುತ್ತೆ.
ಹಾ ಹಾ
ನಾನೇ ಕರೆಕ್ಟು, ನಾನೇ ಕರೆಕ್ಟು, ಅವ್ರ ತಪ್ಪು ಅವ್ರ ತಪ್ಪು ಅಲ್ಲ ಸರ್. ಮನುಷ್ಯ ಧರ್ಮದಲ್ಲಿ ಇರಬೇಕು.
ಅಲ್ಲ, ನೀವು ಹೇಳಿದ್ ಕರೆಕ್ಟ್ ಸರ್. ಆದ್ರೆ ಮೊಹಬ್ಬತ್ ಕಿ ದುಕಾನ್ ಕೇಳಿಲಿ ಅಲ್ಲಲ್ಲ.
ಪಿ ಎಂ ಒಂದು ಕಾಗದ.